ಒಟ್ಟ ಹೋಗಂಗಿಲ್ಲ, ನಿಮ್ಮ ಮನೆ ದೇವ್ರ ಆಣೆಗೆತ್ತು ಮಾತಾಡ.
ಬರ್ತಾರಗಪ್ಪ ಹೊಳ್ಳಿ ಇಲ್ಲೇ ಹುಡುಗನ ಮನೆಗೆ ಬರ್ತಾರಗಪ್ಪ ಹೊಳ್ಳಿ ಅವ್ರು. ಮೊದಲಿನ ಕಾಲದ ಗುರು ಹಿರಿಯರು ಒಂದು ನೂರಲ್ಲ ನೂರ ಐವತ್ತು ವರ್ಷಗಳ ಕಾಲ ಬದುಕ್ತಿದ್ರು. ಯಾಕಪ್ಪ ಅಂದ್ರೆ ಜೀವನದೊಳಗೆ ದಿನಪ್ರತಿ ನಕ್ಕೊಂತಿರ್ತಿದ್ರು. ನೂರು ವರ್ಷಗಳನ್ನ ಹತ್ತತ್ತು ವರ್ಷಗಳ ವಿಂಗಡಣೆ ಮಾಡಿದ್ರು. ಹೆಂಗಪ್ಪ ಅಂತಂದ್ರ ಹತ್ತಕ್ಕ ಹಕ್ಕಿ, ಇಪ್ಪತ್ತಕ್ಕ ನಕ್ಕಿ, ಮೂವತ್ತಕ್ಕ ಮುರುಕ, ನಲ್ವತ್ತಕ್ಕ ನಾಚಿಕಿ, ಐವತ್ತಕ್ಕ ಅರಿವು, ಅರವತ್ತಕ್ಕ ಮರಿವು, ಎಪ್ಪತ್ತಕ್ಕ ಯೋಗಿ, ಎಂಬತ್ತಕ್ಕ ಭೋಗಿ, ತೊಂಬತ್ತಕ್ಕ ರೋಗಿ, ನೂರಕ್ಕ ಹೊತ್ಕೊಂಡ. ಆದ್ರೆ ನಮ್ಮಂತ ಯುವಕರು ಏನ್ ಮಾಡ್ಯಾರ ಅಂದ್ರೆ ಐವತ್ತಕ್ಕೆ ಇಳಿಸ್ಯಾರ. ಹೆಂಗಾಗೈತೆ ಅಂದ್ರೆ ಹತ್ತಕ್ಕ ಸೂಪರ್, ಇಪ್ಪತ್ತಕ್ಕ ಪವರ್, ಮೂವತ್ತಕ್ಕ ಪ್ರೆಷರ್, ನಲ್ವತ್ತಕ್ಕ ಶುಗರ್, ಐವತ್ತಕ್ಕ ಡಮ. ಯಪ್ಪ, ಐವತ್ತು ವರ್ಷ ಬಾಳೋದು ಮುಖ್ಯ ಅಂದ್ರೆ ಬಾಳೋದ್ರ ಜೊತೆಗೆ ಅಕ್ಕಪಕ್ಕದವರೊಂದಿಗೆ ಮಡದಿ ಮಕ್ಕಳೊಂದಿಗೆ ಹೆಂಗೆ ನಗನಗ್ತಾ ಇದ್ವಿ ಅನ್ನೋದು ಬಹಳ ಮುಖ್ಯ ಸ್ನೇಹಿತರೆ. ಇಲ್ಲೊಬ್ಬ ನಮ್ಮ ಪ್ರಪಂಚದಾಗ ಅತಿ ಎತ್ತರವಾದಂತ ಮನುಷ್ಯ ಬಂದಾನ್ರಿ, ಅವನ ಕರೆದು ಬಿಡ್ತಾನ. ಅಣ್ಣ, ಸೌಂಡ್ ಫುಲ್ ಬಿಟ್ರೆ ಬರ್ತಾನ ಮಗ, ಸೌಂಡ್ ಫುಲ್ ಬಿಡು ಅಂದ್ರೆ ಬರ್ತಾನ ಅವ. ಹಾ, ಬಿಡ ಸೌಂಡ್ ಅಣ್ಣ, ಅಲ್ಲಿ ಬರಾಕ ದಾರಿ ಬಿಡ್ರಿ, ಸ್ವಲ್ಪ ದಾರಿ ಬಿಡ್ರಿ, ದಾರಿ ಬಿಡ್ರಿ ಬರಾಕ, ಒಂದ್ ಸ್ವಲ್ಪ ದಾರಿ ಬಿಡ್ರಿ.
ಉಪ್ಪಿಗಿಂತ ರುಚಿ ಬೇರೆ ಇಲ್ಲ, ಒಪ್ಪಿಕೊಂಡವರು ದಡ್ಡರಲ್ಲ. ಅಪ್ಪ ಅಮ್ಮನ ಯಾರು ಇಲ್ಲ ಇಲ್ಲಿ ನನಗೆ ನಾನೇ ಎಲ್ಲ. ಉಪ್ಪಿಗಿಂತ ರುಚಿ ಬೇರೆ ಇಲ್ಲ, ಒಪ್ಪಿಕೊಂಡವರು ದಡ್ಡರಲ್ಲ. ಡಮರ ಡಮರ ಡಮ ಶಾಕಿನಿ ಡಾಕಿನಿ ಹಿಂದೊಂದು ಕಡ ಎಂಡಮ ತುರಿಗಣ ಘೋರವಾಹಿನಿ ಕಾಳಿ ಕಾಟ ಕಟ ಚಟಪಟ ಕಟ ಕಟ ರುಂಡಧಾರಿಣಿ.
ಓಯ್, ಬಂದ್ ಮಾಡ ಅಣ್ಣ, ಬಂದ್ ಮಾಡ. ಏಯ್, ಓಯ್, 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 ಏ ಮಗನ, ಓಯ್, ಎದಕ್ ಬಂದಿ, ಏನ್ ಮಾಡಕತ್ತಿ ಆ ಮಗನ ಇಲ್ಲಿ?
ಸರ
ಹಾ, ಯಾಕಂತ ಹಾ
ಕಾಮಿಡಿ ಮಾಡಕ್ ಬಂದ್ರಿ ಸರ್, ಕಾಮಿಡಿ.
ಕಾಮಿಡಿ ಮತ್ತೆ ಡ್ಯಾನ್ಸ್ ಯಾಕೆ ಮಾಡಕತ್ತಿ ಮಗನ?
ಹಾ ರೀ, First build up sir.
ಓ, ಬಿಲ್ಡಪ್.
ಹಾ ಹಾ ರೀ, ನನ್ನ ಹೆಸರು ಗೂಗ್ಲಿ ಸರ್, ಗೂಗ್ಲಿ
ಆಹಾ, ಬಿಲ್ಡಪ್ ರಾಜ ಮಗನ. ಏನ್ ನಿನ್ನ ಹೆಸರು? ಹಾ, ಆ? ಏನ
ಗೂಗ್ಲಿ ಗೂಗ್ಲಿ.
ಗೂಗ್ಲಿ?
ಹಾ,
ನೋಡಕ ಮಗ ಮುಂಗ್ಲಿ ಇದ್ದಂಗದಾನ. ಗೂಗ್ಲಿ ಇದೆ ಅಂತ ಹೆಸರ್ಲ?
ನಮ್ಮ ಆಯ್ಲವರ ಅನ್ನೋದು.
ನಿಮ್ಮ I lover.
ಹಾ, ಶೇಂಗಾ ಇರ್ತದ
ಏನ್ ಕೆಲಸ ಮಾಡ್ತಿ? ಎಲ್ಲಿ ಯಾವ ಮಗನ?
ಸುಡಗಾಡ್ದಾಗ.
ಐ ಮಗನ, ಸುಡಗಾಡದಾಗ ಯಾವ ಶೇಂಗಾ ಬಿಡ್ತಾನ ಅಲ್ಲೇ ಮಗನ?
ಬೇಕಾದ್ರೆ ಬಾರ ಸೆಟ್ಟಿಂಗ್ ತೋರಿಸ್ತಾನ.
ಲಾ ಮಗನ, ಹೋಲ ಬಿಡ ಮಗನ, ಬಾಯ್ ಮಗನ. ಬೆಳಗ್ಗೆ ಆದ ತಕ್ಷಣ ಪೇಪರ್ ಓದೋದಿಲ್ಲಿ ಮಗನ, ಜನರಲ್ ನಾಲೆಜ್ ಬರ್ತೈತಿ.
ಬೆಳಗ್ಗೆ ಪೇಪರ್ ಹೋದ್ರ ಜನರೇಟರ್ ಬರ್ತೈತಿ.
ಹಾ, ಜನರೇಟರ್ ಅಲ್ಲ ಮಗನ, ಜನರಲ್ ನಾಲೆಜ್.
ಹೌದ್ರಾ?
ಹಾ, ಯಾಕಂದ್ರ ನರೇಗಲ್ದಾಗ ಬಹಳ ಅದ್ದೂರಿ ಕಾರ್ಯಕ್ರಮ ಮಾಡಾಕತ್ತಾರ.
ಹೌದ್ರಾ?
ಪೇಪರ್ದಾಗ ಕೊಟ್ಟಾರ ಮಲ, ನೋಡ್ತೀನಿ ತಡಿ.
ಪೇಪರ್ ಎಲ್ಲಿ ಸಿಗ್ತಾವ್ರಿ?
ಹಾ, ಅಂಗಡಿಯಾಗ ಮತ್ತೆ ಸಿಗ್ತಾವ ಮಗನ.
ಸರ್, ನೀವು ತಂದ್ರ?
ಹಾ, ತಂದೇನಿ.
ಸರ್, ಫಸ್ಟ್ ನಾವು ನಾವು ಓದ್ತಲ್ಲ.
ಹ್ಮ್ ನಾ ಓದ್ತೀನಿ ತಡಿಯ. ಶರ್ಟ್ ಹಿಡ್ದತ್ತದ.
ಗಟ್ಟಿ ಐತಿ.
ಹಾ, ನಾ ಓದ್ತೀನಿ ಗಪ್ಪ ಆಮೇಲೆ.
ಸರ್, ನಾವು ಓದ್ತಲ್ಲ, ನಾವು ಓದ್ತಲ್ಲ.
ಏ, ನಾ ಓದ್ತೀನಿ ತಡಿಲೆ. ಏ, ನಾ ಓದ್ತೀನಿ ಗಪ್ಪ.
ನೀವು ಒಬ್ಬನ ತಂದೇನ?
ಹೌದು.
ನಾನು ತಂದು ನೋಡಿಲ್ಲ.
ಎಲ್ಲೈತಿ?
ಇಲ್ಲೈತಿ.
ಹಾ.
ಟಾಟಡಾ! ಟಾಡಾಡಾಡ!
ಅಲ್ಲ ಮಗನ, ಯಾರ ಮನೆ ಅಂತ ಮಾಡ್ಕೊಂಡ್ ಬಂದೆ ನೋಡು ಮಗನ.
ಟಾಡಾಡಾಡ! ಓ ಮಾಸ್ತರ, ಐದು ರೂಪಾಯಿ ಕೊಡ್ತಂದ ಹೋ ಮಾಸ್ತರ.
ಹೌದನ? ಇದೇನು ನಮ್ಮದು ಪೇಪರ್ ಯಾವುದು? ವಿಜಯವಾಣಿ.
ಉದಯವಾಣಿ.
ಏನು ಕೊಟ್ಟಾರ ಪೇಪರ್ದಾಗ? ಕರ್ನಾಟಕ ರಾಜ್ಯ ಸರ್ಕಾರ.
ಬಣ್ಣ ಬಣ್ಣಗಳಲ್ಲಿ ಮಾರಾಟ.
ಲೇ ಮಗನ, ಹಿಂದಿಂದ ಓದು.
ನಾ ಮುಂದಿನ
ಇದೇನು? ಸಮುದ್ರದಲ್ಲಿ ಹೊಡೆದಾಟ.
ನೀರಿಗಾಗಿ ಬಡದಾಟ.
ಏ, ಎಲ್ಲ ಓದಿದೆ ಮಗನ, ಹಿಂದಿಂದ ಓದು.
ನಾ ಮುಂದಿನ ಮಗನ.
ಇದೇನು? ಭಾರತ ದೇಶದಲ್ಲಿ ಆ?
ಕರ್ನಾಟಕ ನಾಪತ್ಯ.
ಏ ಮಗನ, ಭಾರತ ದೇಶದಾಗ ಕರ್ನಾಟಕ ಹೆಂಗ್ ನಾಪತ್ತಾಕೈತ ಆ ಮಗನ?
ಅಲ್ಲಿ ಗಜೇಂದ್ರಗಡದಾಗ ಮಳಿ ಬಂದು, ನೀರ್ ಬಂದು, ಹೊಳಿ ಬಂದು, ಎಲ್ಲ ಮನೆಗಳು ಮನೆ ಮುನಿ ಬಂದಪ್ಪ.
ಹಾ ಹಾ ಹ್ಮ್ ಯಾವ್ದ?
ಒಂದ ಮನೆ ಮುನಿಗಲಿಲ್ಲ. ಹೊಲೆಗಳು.
ಹ್ಮ್. ಯಾವ್ದ? ಅದೇನ್ ಕೊಟ್ಟರು? ಹನಿಗೂಡಿ ಹಳ್ಳ.
ನಿಮ್ಮಪ್ಪ ಕಳ್ಳ.
ಲೇ ಮಗನ, ಹಿಂದಿನ ಓದು. ನೀ ಏನಾರ ಅನ್ನೋದು, ನಾ ಏನಾರ ಅನ್ನೋದು, ವಿಷಯ ಬೇರೆ ಹೋಗ್ತಾವ ಮಗನ.
ನಾ ಮುಂದೆ ಹೋದವ.
ಇದೇನು? ಅಮ್ಮನ ತೋಳಿನಲ್ಲಿ.
ನಮ್ಮಣ್ಣ ಗಟಾರಿನಲ್ಲಿ
ಲಾ ಮಗನ,
ಇಲ್ಲಿ ನೋಡತ್ತ ನೋಡ ನಮ್ಮ ಅಣ್ಣ
ಇದೇನು? ನೇಣು ಬಿಗಿದು ಆತ್ಮಹತ್ಯೆ.
ಅಕ್ಕ ತಂದು ಕೊಟ್ಟವರಿಗೆ ತುಂಬಾ ತುಂಬಾ ಧನ್ಯವಾದಗಳು.
ಇದೇನ್ ಕೊಟ್ಟರು? ಹುಡುಗಿಯರನ್ನು ಚುಡಾಯಿಸಿದವರಿಗೆ ಆ ಲೇ ಮಗನ, ಎಂತೆ ಓದಿಲೆ?
ರಾಷ್ಟ್ರಪತಿಯಿಂದ ಸನ್ಮಾನ. ಜಾಡಿಸ್ರೆ ಜಾಡಿಸ್ರೆ, ರಾಷ್ಟ್ರಪತಿಯಿಂದ ಸನ್ಮಾನ ಜಾಡಿಸ್ರೆ.
ಇದೇನು ಕೊಟ್ಟರು? ಮಳೆಯಲ್ಲಿ ಬಿಸಿ ಬಿಸಿ ಬೋಂಡ.
ನಿಮ್ಮ ಅಜ್ಜಿ ಪಿಂಡ.
ಲೇ ಮಗನ, ಹಿಂದಿಂದ ಓದು.
ನಾ ಮುಂದೆ ಮಾಸ್ತರ.
ಇದೇನು? ನರೇಗಲ್ಲಿನಲ್ಲಿ ವಿಮಾನಗಳ ಹಾರಾಟ.
ಒಂದ್ ಸಿಂಗಲ್ ಪರಾಠ.
I ಬಾಯ್ ಮಗನ, ಪೇಪರ್ ಓದಿ ಸಾಕ ಮಗನ. ಎರಡು ಪ್ರಶ್ನೆ ಕೇಳ್ತೀನಿ, ಕರೆಕ್ಟ್ ಆಗಿ ಉತ್ತರ ಕೊಡು ಮಗನ. ಹಾ, ಏನಿಲ್ಲ, ಸಿಂಪಲ್ ಪ್ರಶ್ನೆ. ಗಾದೆ ಮಾತಂದ್ರೆ ಏನ್ ಹೇಳ ಸಾಕು.
ಸರ, ಗಾದೆ ಮಾತಂದ್ರೆ ಯಾವ ಪರವಾಗಿ ಬಂದವನ?
ಹಾ. ಎರಡದಾವ ಎರಡದಾವ ಎರಡದಾವ
ಅವ್ ಮೂರ್ ಕೈ ಮಾಡತ್ತಾವ, ಇನ್ನೊಂದು ಯಾವ್ದು?
ಅಲ್ಲಿ ಒಳಗೆ ಐತ್ಲ.
ಹಾಕಿ ಬಿಡು. ಕಾಂತಿ ಬೆಳ್ಳಿ ಚಿಕ್ಕಿ ಹಂಗ ಹಳದಾಗ ಮುತ್ತಿನಂಗ ಏ ಪಲ್ಲು ವಿಕ್ಕಿ ಜಮಖಂಡಿ ಹೇಳ್ತಾನ ಮನಸೈತಿ ನಿನ್ನ ಮ್ಯಾಲ. ಏ
ಏ ಮಗನ, ಆಕಿ ನಿನ್ನ ಮ್ಯಾಲ ಬಿದ್ರೆ ಬೋರ್ಡರ್ ಜಲ್ ಬಿದ್ದಂಗ ಆಕೈತಿ ಮಗನ.
ಸರ, ಅಕ್ಕಿ ನನ್ನ ಮ್ಯಾಲ ಬಿದ್ರೆ ಬೋಡೋಜರ್ ಬಿದ್ದಾಗ ಆಕತಿ, ನಾ ಅಕ್ಕಿ ಮ್ಯಾಲ ಬಿದ್ರೆ ಗಾದಿ ಮ್ಯಾಲ ಬಿದ್ದಾಗ ಆಕತಿ.
ಹಾ ಹಾ
ಹೀಗಿರ್ಬೇಕ್ರಿ
ಅದ ಮಗನ, ಹೋಗ್ಲಿ ಬಿಡ ಮಗನ.
ಸರ. ನೋಡ, ಬಂದು ಹೆಂಗ ನಗ್ತಾಳ ಅದು, ಒಡ್ಡೆ ಹಾಕೊಂತ ನಗ್ತಾಳ ಅವ್ರು. ಅವು ನಗ್ತಾಳ ನಗ್ತಾಳ. ಹಲ್ಲು ನೋಡಿ, ಹಲ್ಲು ಪೈಕಲ್ಲಿ ಕಲ್ಲಾಗ್ಯಾವ.
ಏ ಮಗನ, ಎಂತ ಹೋಗಿಲ್ಲ ಮಗನ, ಯಾಕೆ ಮಾತಂದ್ರೆ ಹೇಳಲೆ?
ಈಗ ಸ್ಮೈಲ್ ಕೊಡ್ಬೇಡ ಅಂತ ಹೇಳ್ರಿ.
ಯಾಕ ಏನಾಕೈತಿ?
ಸ್ಮೈಲ್ ಎಂದ ಕೊಡ್ತಾವ ಅಂದ್ರೆ ನಾವು ಬಾರ್ ಅಂಗಡಿಗೆ ಹುಡುಗಾಕೈತಿ ನಾವು.
ಹೌದಲ್ಲ, ಹಿಂಗ ಸ್ಮೈಲ್ ಕೊಟ್ಕೊಟ್ಟ ಹುಡುಗ.
ಹೌದು, ನೋಡು ನೋಡು, ಕೈ ಮಾಡ್ತಾಳ ನೋಡ ಕೈ. I hate you,
ಏ ಮಗನ, I love you ಅಂತ ಹೇಳ ಮಗನ.
I hate you. ಇನ್ನ ಬೆಳೆ ವಯಸ್ಸು ನಂದ.
ಹಾ ಆ ಮಗನ,
ಮತ್ತೆ ಈಗ ಊರಾಗ ಊರು ಒಂದು ಹಿಡ್ಕೊತ ಹೋದ್ರ ಮುಗೀತ
ಹೋಗ್ಲಿ ಬಿಡ ಮಗನ. ಗಾದೆ ಮಾತಂದ್ರೆ ಏನ ಮಗನ?
ಸರ.
ಹಾ ಹಾ
ಗಾದೆ ಮಾತಂದ್ರೆ ಹೊಸ್ದಾಗಿ ಗಂಡ ಹೆಂಡತಿ ಮದುವೆ ಆಗಿರ್ತಾರೆ.
ಮದುವೆ ಆಗಿರ್ತಾರು.
ಹೇಳ್ತಂತೇಳ್ರಿ,
ಹ್ಮ್
ರೂಮ್ನ್ಯಾಗ ಹೊಕ್ಕಾರ,
ರೂಮ್ನ್ಯಾಗ ಹೋಗ್ತಾ
ಚಿಲಿಕ ಹಾಕುತ್ತಾರ,
ಚಿಲಕ ಹಾಕೋತ
ಸಾವಕಾಶ ನಡ್ಕೊತ ಹೊಕ್ಕಾರ,
ಸಾವಕಾಶ ನಡ್ಕೋತ ಹೋಗಿ
ಗಾದಿ ಮ್ಯಾಗ ಕುಂದಿರ್ತಾರ.
ಗಾದಿ ಮ್ಯಾಗ ಕುಂತ.
ಗಾದಿ ಮ್ಯಾಗ ಕುಂತ,
ಹಾ ಏನ ಹೊಸಲು ಬಿಗಿ ಹಿಡಿದು ಹಿಂದ್ ಬಿಗಿ ಆಗ್ತಾನ ಮಗನ.
ಗಾದಿ ಮ್ಯಾಗ ಕುಂತ,
ಹ್ಮ್ ಏ ಮಗನ, ಏನು?
ನಿಮಗೂ ಅರ್ಜೆಂಟ್ ಐತೆ. ಗಾದಿ ಮ್ಯಾಗ ಕುಂತ ಕಚ್ಚು ಕುಚ್ಚು ಕಚ್ಚು ಕುಚ್ಚು ಕಚ್ಚು ಕುಚ್ಚು.
ಹ್ಮ್ ಏನ ಮಗನ?
ಸರ, ಗಾದಿ ಮ್ಯಾಗ ಕುಂತ ಮಾತಾಡ್ಕೊ ಗಾದಿ ಮಾತಂತಾರ. ನೀ ಎಲ್ಲಿ ಹೋಗ್ತಾರ?
ಏ, ಇಲ್ಲ ಇಲ್ಲ ನರೇಗಲ್ದಾಗ
ಎಲ್ಲಿ ಎಲ್ಲಿದ್ದೀರ ನೀವು? ಏನಪ್ಪ ಮಾಸ್ತರ್, ನೀವು ಗಾದೆ ಮಾತಂದ್ರ ಅಲ್ಲಿ ಹೋಗ್ಕ ನೀವು.
ಅಲ್ಲ ಮಗನ, ಬಾ ನಡೆ.
ಹೊಸ ಹೊಸ ರಾತ್ರಿಗೆ ಹೋಗ್ಕ ನೀವು.
ಏನ್ರ ಬಾ ಮಗನ, ಬಾಯ್ ಮಗನ. ಭಾಗಾಕಾರ ಗುಣಾಕಾರ ಸಂಧಿ ಬಗ್ಗೆ ಕೇಳ್ತಾನು. ಸಂಧಿ ಅಂದ್ರೆ ಏನ ಹೇಳ ಮಗನ?
ಸರ, ಸಿಂಪಲ್ ಪ್ರಶ್ನೆ.
ಹಾ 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 ಹಾ
ಸಂಧಿ ಎಂದರೆ ಎರಡು ಗೋಡೆಗಳ ಮಧ್ಯೆ ಹಂದಿ ಹೋದವು ಸಂಧಿ ಅನ್ನೋರು. ನಿಜ,
ಹಾ ಏ ಮಗನ, ಎರಡು ಗೋಡೆಗಳ ಮಧ್ಯೆ ಮತ್ ನೀವಾದ್ರ ಮತ್ ನಾವಾದ್ರ
ಹಂದಿ ಹೋದವು ಸಂಧಿ ಅನ್ನೋರು, ಮಂದಿ ಅನ್ನೋರು, ಹಂದಿ ತಂದೆ ಅನ್ನೋರು.
ಏ ಹೋಗ್ಲಿ ಬಾ ಮಗನ. ಏನೋ ನಾಟಕ ಭಾಳ ಚಂದ ಮಾಡ್ತಿ ಅಂತಲ್ಲ, ಹೌದಾ?
ಬಾರಿ ಮಾಡ್ತಾರೆ ಸರ. ಹಾ ಹಾ ಮಾಡ್ತಾರೆ ಸರ್.
ನಿನಗೊಂದು ನಾಟಕ ಡೈಲಾಗ್ ಹೇಳ್ಕೊಡ್ತಾ ಮಾಡ್ತಿ. ನಾಟಕದ ಹೆಸರು ಸತ್ಯವಾನ ಸಾವಿತ್ರಿ.
ಸತ್ತವರ ಶಿವರಾತ್ರಿ,
ಏ ಬಾಯಿ ಐತಿ ಏನಾಯ್ತು ಮಗನ? ಸತ್ಯವಾನ ಸಾವಿತ್ರಿ ನಾಟಕಪ್ಪ.
ಸತ್ತವರ ಶಿವರಾತ್ರಿ.
ಆ ನಾಟಕದ ನೀ ಹೆಣ್ಪಾತ್ರ ಮಾಡ್ಬೇಕು.
ನಾ ಹೆಣ್ಪತ್ರ ಏ ಆಗುದಿಲ್ಲ, ನಾ ಗಂಡಸದನ.
ಹಾ ಯಾಕ? ಏ ಇಲ್ಲ, ಇವತ್ತೊಂದು ದಿವಸ ಹೆಣ್ಪಾತ್ರ ಹಾಕಿ ಏನಾಗಲ್ಲ.
ಏ ಆಗುದಿಲ್ಲ ಮಾಸ್ತರ, ನಾ
ಏ ನಾ ಸಾಲ್ಯಾಗ ಫಸ್ಟ್ ಕ್ಲಾಸ್ ಪಾಸ್ ಮಾಡ್ತೀನಿ.
ಫಸ್ಟ್ ಕ್ಲಾಸ್ ಮಾಡ್ತೀನಿ.
ಹಾ ಮಾಡ್ತೀನ.
ಹಾ,
ಈಗ ನೀನ ಸತ್ಯವಾನ ಸಾವಿತ್ರಿ, ನಿನ್ನ ಗಂಡ ಸತ್ತು ಬಿದ್ದಾನ.
ನನ್ನ ಗಂಡ ಎಲ್ಲದ?
ಹಾ ಏ ಬಾರೋ ಹುಡುಗಿ, ಎದ್ ಬಾರೋ ಬಾಯ್.
ನನ್ನ ಗಂಡ
ಏನ್ ನಿನ್ನ ಹೆಸರು? ಹಾ ನಂದೀಶ. ನಂದೀಶ ನಾಟ ಮಾಡ್ಕೋ.
ಹಾ, ಮಲ್ಕೋ, ಕೈ ಇಲ್ಲಿ ಮ್ಯಾಗ ಇಟ್ಕೋ, ಕಣ್ಣು ಮುಚ್ಚ. ಹಾ, ಇವ ನಿನ್ ಗಂಡ, ಇವ ನಿನ್ ಗಂಡ.
ಇವ ನನ್ನ ಗಂಡ.
ಹಾ,
ನನಗೆ ಸಣ್ಣವನಲ್ಲ ಇವ.
ಹಂಗಂತ ಇಟ್ಕೋಲೆ, ತಿಳ್ಕೋ.
ಎಲ್ಲಿ ಇಟ್ಕೊಲಿ ನೋಡಲ್ಲಿ, ಪ್ಯಾಂಟ್ ಉಪಯೋಗ ನೋಡಲ್ಲಿ.
ಏ ನಂದೀಶ, ಜಾಕೆಟ್ ಕೆಳಗ್ ಜಗ್ಗ, ಕೆಳಗಿಂದ ಓ ಏ ಇದನ್ ಜಗ್ಗು. ಹಾ,
ಹ್ಮ್ ಜಾಕೆಟ್ ಜಗ್ಗದ್ರ ಜಾಕೆಟ್ ಕಳಕತ್ತಿದೆ.
ಇಲ್ಲ
ಜಾಕೆಟ್ ಹಾಕೊಂಡ್ರೆ ಪ್ಯಾಂಟ ಕಳಿತಿದ್ರು ಅವ.
ಹೊಳ್ಳಿ ಬಿಡ ಮಗನ, ಲಕ್ಷ ಕೊಟ್ಟು ಕೇಳ ಡೈಲಾಗ್ ಬರ್ತೈತಿ ಒಂದ.
ಹಾ,
ಆ ಅಶ್ವತ್ರೋ ವಿಶ್ವತ್ರ.
ಇಲ್ಲಿ ಬಂದ್ರ ಇಲ್ಲಿ ಬಂದ್ರ
ಏ ಮಗನ, ಎಲ್ಲಿ ಹೋಗಿದೆ ಗಂಡ ಸತ್ತಾನ, ಒಂದ್ ಸ್ವಲ್ಪ ಕಣ್ಣಾಗ ನೀರ್ ಬರಾಕತ್ತಾವು.
ಅಳಬೇಕು,
ಹಾ, ಫೀಲ್ ಕೊಡ್ಬಾ, ಗಂಡ ಸತ್ತಾನ ಹೆಂಗ ಅಳತಿ ತೋರ್ಸು ನೋಡೋಣ.
ಫೀಲ್ ಕೊಡ್ಬೇಕಾ?
ಹಾ, ಏ ಅಲ್ಲಿ ಹೆಣ್ಮಕ್ಳು ಕೂತಲ್ಲಿ ಕಲ್ಲು ಒಗ್ಯಾತಿರತ್ತಪ್ಪ, ದಯವಿಟ್ಟು ಕಲ್ಲು ಒಗಿಬೇಡ್ರಪ್ಪ. ಎಲ್ಲ ನಿಮ್ಮ ಅತ್ತಂಗಿರು ತಾಯಂದಿರು ಅದಲ್ಲ, ದಯವಿಟ್ಟು ಹಂಗ ಮಾಡ್ಬೇಡ್ರಿ. ಏ ಹೋಗ್ಲಿ ಮಗನ, ಮೊದಲನೇ ಫೀಲ್ ಕೊಡು, ಒಂದನೇ ಫೀಲ್.
ತಡಿ,
ಹಾ, ಏನ್ ಮಾಡವ? ಇದೇನಾ?
ಒಡ್ನಿದು ಪಲ್ಲವಿದು ಬ್ಯಾಗ್ನಾಗ ಇಟ್ಟಳು, ನಾ ತಗೊಂಬಂದವ.
ಯಾರ್ದು? ಹೌದಾ? ಹಾ ಹಾ, ಇದೇನ್ ಮಾಡಕತ್ತಿ? ಇದೇನಾ?
ದುಃಖ ಬರ್ಬೇಕ, ಹ್ಞೂ, ಒಳಗಿಂದ ಕಿತ್ತು ಬರ್ಬೇಕದು.
ಓ ಹೋ ಹೋ, ದುಃಖ. ಓ ಹೋ ಹೋ,
ಬರ್ಲಿಕ್ಕಂದ್ರ ಸನಿಕಿಲಿಗೆ ಬರ್ಬೇಕ.
ಹೋಗ್ಲಿ ಬಿಡ, ಗಂಡ ಸತ್ತನ, ಮೊದಲನೇ ಫೀಲ್ ಕೊಡ.
ಮೊದಲೇ ಫೀಲ್
ಹಾ, ಏಯ್ ಅಟ್ ಬೇಡ, ಇಷ್ಟ ಸಾಕು.
ಇಷ್ಟ ಮಸ್ತ್
ಹಾ ಹಾ ಸಾಕು, ಗಂಡ ಸತ್ತಾನ ಹೇಳ.
ಸಾಕು. ನನಗಂಡ ಒಂದ್ ಸ್ವಲ್ಪ ದುಃಖ ಐತೆ ನನಗ. ಹಂಗೆ ಮಾಡಿ ಹಂಗೆ ತಡಿ, ಆಮೇಲೆ ಬರ್ತೀನಿ ಮೈಕ. ಹಂಗಾಗಿ ಸರ್ ಅಂತೀರ ಯವ್ವ? ನಿನ್ನ ಹೆಸರೇನುವ? ನೀಲಮ್ಮ. ನನ್ನ ಗಂಡ ವಾದ, ನನ್ನ ಗಂಡ ವಾದ. ಯಾರ್ದು ಒಂದ್ ರೂಪಾಯಿ ತಿನ್ನವಲ್ಲ, ಯಾರಿಗೂ ಒಂದ್ ರೂಪಾಯಿ ಖರ್ಚು ಮಾಡವಲ್ಲ. ನನ್ನ ಗಂಡ ಬಾಳ ನಿಮ್ಮತನ ಐತ ಯವ್ವ. ನನ್ನ ಗಂಡ ಸುದ್ದಿ ಕೇಳಿದ್ರೆ ನನ್ನ ಎದೆ ಲಟ್ಟಕ್ಕತ್ತ ಯವ್ವ. ನೀನು ನನ್ನ ಗಂಡ ಯಾರವ್ವ? ನನ್ನ ಮುತ್ತಿನಾಗ ನೋಡ್ಕೊಂತಿದ್ದ ಯವ್ವ. ಹೂವಿನಾಗ ಜಂಪರ್ ಮಾಡ್ತಿದ್ದ ಯವ್ವ ನನ್ನ ಗಂಡ. ಕಮಲವ್ವ, ಯಾಕೋ ಯಾಕೆ ಲಗಾತಿ? ನನ್ನ ಗಂಡ ಸತ್ತ ಸತ್ತಿದ್ರೆ ಸಂತೋಷ ಆತಲ್ಲ ನಿನಗ? ಈಗ ಯಾಕೆ ಮಾಡ್ತೀರ ಯವ್ವ? ನನಗ್ ಸಂಕಟ ನನಗ್ ಮಾಡ್ತಾರೆ ಯವ್ವ. ಅಯ್ಯೋ, ನನ್ನ ಗಂಡ
ಏಯ್ ಬಾಯ್ಲೆ, ನಿನ್ನ ಗಂಡ ಇಲ್ಲಿದಾನ ಆಗ್ಲಿಲ್ಲ, ಬಾಯ್ಲೆ
ಬರ್ರಿ ಅವ್ವ, ನನ್ನ ಗಂಡನ ಮನೆ ಬರ್ಕೊಡಕ್ ಬರ್ರಿ
ಬಾಯ್ಲೆ.
ಬರ್ರಿ ಯವ್ವ. ಅಯ್ಯಯ್ಯೋ.
ಏ ಬಾಯ್, ನಿನ್ನ ಗಂಡ ಇಲ್ಲಿದಾನ, ಅಲ್ಲಿ ಹೋಗಿದ್ದೀರ?
ಅಣ್ಣ ಸತ್ತಾವ ನನ್ನ ಗಂಡ, ನಿಮ್ ಗಂಡ ಸತ್ತ ನನ್ನ ನೀನು ಅವಯ್ಯ ಅನ್ನತ್ತಿಲ್ಲ. ಅಯ್ಯಯ್ಯ ನನ್ನ ಗಂಡ ಎಲ್ಲಿ ಹೋದ ನನ್ನ ಗಂಡ?
ನಂದೀಶ ಏನಾರ ನೋಡಿ ಅಂಜಿ ಗಿಂಜಿ.
ನೀ ಏನು ನೋಡಿ ಅಂಜಬೇಡ, ಬೇಕಾದ್ರೆ ಚಡ್ಡಿ ಕೇಳ ಜಗತ್ತು. ನೀ ಏನು ನೋಡಿ ಅಂಜಬೇಡ, ಕಾಣತ್ತೈತಲ್ಲ ಇಲ್ಲ. ಅಯ್ಯಯ್ಯೋ ನನ್ನ ಗಂಡ, ನನಗೆ ಜಾತ್ರೆ ಮಾಡ.
ಹೌದು, ನಿನ್ನ ಗಂಡ ಏನೋ ರಾತ್ರಿ ಬಾಳೆಹಣ್ಣು ಕೊಡ್ತಿದ್ದತ್ತ ನನಗ ನಿನ್ ಗೊತ್ತಲ್ಲ, ಪಲ್ಲು ಪಲ್ಲು.
ನಿಮ್ಗೆ ಯಾರು ಹೇಳ್ಯಾರಿ? ಪಲ್ಲು ಯಾಕ ಪಲ್ಲು? ಪಲ್ಲು ಎಲ್ಲೈತಿ ಪಲಾವ? ಪಲ್ಲು ಎಲ್ಲೈತಿ ಪಲಾವ?
ರೂಮ್ನಾಗ.
ರೂಮ್ದಾಗ ಎಲ್ಲೈತಿ? ಅಯ್ಯಯ್ಯ ಪಲ್ಲು ಯಾಕ ಕಂಡು ಕಂಡರ ಮನೆ ಹನಿಗೆ ಹಾಕೊಂಡು ಮಾಡೋ ಕೆಲಸ ಅಲ್ಲಿಂದ ಬಾಳ್ ನೋಡಬೇಡ, ಕಲ್ಲು ಕಾಲ್ ನೋಡು. ಆ ಕಂಡ ಐತಿ ಎಲ್ಲಾರು ಮಾಡುವಲ್ಲ ಬಿಡುವಲ್ಲ ನಿನಗೆ ಹಾಕ್ಬೇಕದು. ಹೌದ್ರಿ, ನನ್ನ ಗಂಡ ತಿನ್ನ ಬಾಳೆಹಣ್ಣು ತಿನ್ನಿಸ್ತಿದ್ದ ಸರ, ನನ್ನ ಗಂಡ ತಿನ್ನ ಬಾಳೆಹಣ್ಣು ತಿನ್ನಿಸ್ತಿದ್ದ, ಸ್ಟೇಟ್ ಬಿಟ್ಟು ಬರ್ತಿದ್ದ, ಬಂಕಲು ತರ್ತಿದ್ದ ಸ್ಟೇಟ್.
ಎಲ್ಲ ಮಗಳ ಪಾಪ ಅವ್ನ ಅಲ್ಲಿ ಮನುಷ್ಯ ಹೇಳೋ ನಂದೀಶ ನಂದೀಶ ಚಪ್ಪಾಳೆ ಕೊಡ್ರಪ್ಪ. ಏ ಶಬಾಷ್, ಭಾರಿ ಪಾತ್ರ ಮಾಡ್ತಿದ್ದೆ ಮಗನ.
ಸರ್ ಸೆಲೆಕ್ಟ
ಆ ಫುಲ್ ಸೆಲೆಕ್ಟ ಫೋನ್ ಬರ್ತೋಣ ಮಗನ ಅದು.
ಸರ್ ಫೋನ್
ಹಾ ರಿಸೀವ್ ಮಾಡ, ರಿಸೀವ್ ಮಾಡ ಫೋನ. ನಿಮ್ಮ ಅವ್ವ ಹೆಚ್ಚ ನೋಡು ಮಗನ, ರಿಸೀವ್ ಮಾಡ.
ಮನಿ ಫೋನ್ ಸರ್.
ಹಾ ಹಾ ರಿಸೀವ್ ಮಾಡ. ಏ ಏ ಕಾಲ್ಮರಿ ಯಾಕ ಏನಿದೆ ಬೂಟ್ ಹಾಕಿ ಯಾಕೆ?
ಇಲ್ಲ
ಹ್ಮ್ ಹೌದ್, ಅದನ್ನ ಯಾಕೆ ಬಿಡಾಕತ್ತೀವ?
ಸರ, ನಿಮ್ಮ ಕಾಲದಾಗ ಬರೀ ಟಚ್ ಮಾಡ್ರೆ ರಿಷ್ ಹಾಕಿದ್ದು, ನಮ್ಮ ಕಾಲದಾಗ ಹಂಗಲ್ಲ, ಯಾರ ಕಾಲ ಮರ ಬಡದಾಗ ರಿಷ್ ಹಾಕವು.
ಹಾ ಹೌದು, ಹಂಗ
Hello mummy, hello daddy, hello hello mummy, hello daddy.
ಏಯ್ ಸರಿಯಾಗಿ ಕನ್ನಡ ಮಾತಾಡಕ್ ಬರಂಗಿಲ್ಲ ಮಗ, ಇಂಗ್ಲೀಷ್ ಮಮ್ಮಿ ಡ್ಯಾಡಿ ಅಂತ ಮಗನ ಹಚ್ಚ ಕನ್ನಡದಾಗ ಮಾತಾಡೋದಿಲ್ಲ. ಯವ್ವ ತಾಯಿ
ಚಿಲ್ಲರ್ ಮುಂದೋಗ.
ಅಲ್ಲ ಮಗನ
ಹಲೋ ಮಮ್ಮಿ, what ಏನು? ಹೌದಾ? ಆಯ್ತು ಮಮ್ಮಿ, ಓಕೆ ಮಮ್ಮಿ. ಹಾ ಆಯ್ತು ಮಮ್ಮಿ, ಬರ್ತೇನೆ ಮಮ್ಮಿ, ಓಕೆ.
ಏನು ಮತ್ತೇನ್ ಮಾಡಕ? ಐ ಆಗಲೇ ಮೂರ್ ಸಲ ಕೊಡ್ದೆ, ಈಗ ಎರಡ್ ಸಲ ಕೊಡ್ದೆ.
ಕಟ್ಟು ಕಟ್ಟು ಮಾಡ್ಬೇಕು, ಕಟ್ಟು ನಿಮ್ಮ ಅಪ್ಪ ಮಾಡ್ತಾನಲ್ಲ ಸರ.
ಹಾ ಹಾ ಏನು ಅಂತ ಸೀ ಸುದ್ದಿ?
ಸೀರ್ ಸುದ್ದಿ ಸರ.
ಏ ಸ್ಟೇಜ್ ಮುರ್ದಿ ಹೋಗ್ ಮಗನ. ಏ
ಏನು ಸರ ಸೀರ್ ಸುದ್ದಿ ಇದು ಆರು ತಿಂಗಳು ವಿಚಾರ ಮಾಡ್ಕೊಳ್ತಾನೆ ತಡಿ. ಅಯ್ಯಯ್ಯೋ, ಕೈ ಯಾಕೆ ಬೆತ್ತಗದಾವ ಯಪ್ಪ, ನೀನು ಇಂಟರ್ನಾಗ ಇಟ್ಟಿದ್ದೆ. ನಿಂದು ಯಾಕ ಬಿರ್ಸೈತಿ, ನಿಂದು ಯಾಕ ಬಿರ್ಸತ್ತಾಕತೈತಿ.
ಫ್ರಿಜ್ ಒಳಗೆ ಇಟ್ಟಿದ್ಲ.
ಅವನ್ ಬೇಡ.
ಸರ ಸೇರ್ಸೋದು ಸರ.
ಏನಂತ ಶೀರ್ಷಿಕೆ? ಹಾ.
ಸರ ಸೇರ್ಸೋದು ಸರ.
ಏ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಇನ್ನೊಂದ್ ಸರ.
ಹಾ.
ಸರ.
ಒಂದ್ ನಿಮಿಷ.
ಏನ್?
ಅವಿಗೌಡ್ರ, ಇಬ್ರು ದಯವಿಟ್ಟು ಕಣ್ಣು ಮುಚ್ಚ್ರಿ, ಯಾಕಂದ್ರೆ ಒಳಗ್ ಚಡ್ಡಿ ಹಾಕಿಲ್ಲ ಅವ.
ಯಾಕ?
ಸರ, ನಾವು ಒಳಗ್ ಚಡ್ಡಿ ಹಾಕಿ ನಿಮ್ಗೆ ಗೊತ್ತಾ ಸರ?
ಹಾ?
ಸೇರ್ಸೋದು.